ನಮಸ್ಕಾರ, welcome back to my breakfast cooking vlog. ಇವತ್ತಿನ ವಿಡಿಯೋದಲ್ಲಿ ತುಂಬಾ ಆರೋಗ್ಯಕರವಾಗಿರುವಂಥ ಜೋಳದ ಹಿಟ್ಟಿನ ದೋಸೆ ಯಾವ ರೀತಿ ಮಾಡೋದು ಅಂತ ಹೇಳ್ಕೊಡ್ತಾ ಇದ್ದೀನಿ. ಇಲ್ಲಿ ನಾನು ದೋಸೆ ಅಕ್ಕಿ ತೊಗೊಂಡಿದ್ದೀನಿ. ಮೆಜರಿಂಗ್ ಕಪ್ನಲ್ಲಿ 1 ಕಪ್ ಆಗುವಷ್ಟು ಕುಸುಬ್ಲಕ್ಕಿನಾದರೂ ತೊಗೋಬೋದು, ನಾರ್ಮಲ್ ದೋಸೆ ಅಕ್ಕಿನ ತೊಗೊಂಡಿದ್ದೀನಿ. ಇದಕ್ಕೆ 1 ಕಪ್ ಅಕ್ಕಿ ತೊಗೊಂಡಿದ್ರೆ ಅರ್ಧ ಕಪ್ ಆಗುವಷ್ಟು ಉದ್ದಿನ ಬೇಳೆ ಹಾಕೋಬೇಕು, ಅಥವಾ ಉದ್ದಿನ ಕಾಳು ಯಾವುದಾದ್ರೂ ಓಕೆ. 1:1/2, ಒಂದು ಅಕ್ಕಿ ಆದರೆ ಅರ್ಧ ಉದ್ದಿನ ಬೇಳೆ. ದೋಸೆ ಸ್ವಲ್ಪ ಸಾಫ್ಟಾಗಿ ಬರಬೇಕಲ್ವ, ಹಾಗಾಗಿ ಒಂದು ಅರ್ಧ ಕಪ್ ಆಗುವಷ್ಟು ಗಟ್ಟಿ ಅವಲಕ್ಕಿ, ಪೇಪರ್ ಅವಲಕ್ಕಿ ಇದ್ದರೆ 1 ಕಪ್ ಆಗುವಷ್ಟು ಹಾಕ್ಕೊಳ್ಳಿ. 1 ಟೀ ಚಮಚ ಆಗುವಷ್ಟು ಮೆಂತ್ಯ. ಇವಿಷ್ಟನ್ನು ನೀಟಾಗಿ ವಾಶ್ ಮಾಡಿ ಒಂದು 5ರಿಂದ 6 ಗಂಟೆಗಳ ಕಾಲ ನೆನೆಲಿಕ್ಕೆ ಬಿಡಿ. ಈಗ ಒಂದು 5ರಿಂದ 6 ಗಂಟೆಗಳ ಕಾಲ ಆಗಿದೆ. ಏನಪ್ಪ ಇದು ಜೋಳದ ಹಿಟ್ಟಿನ ದೋಸೆ ಅಂತ ಅಂದರು ಜೋಳದ ಹಿಟ್ಟೇ ಹಾಕಲಿಲ್ಲ, ಹಾಗೆ ನೆನೆಸಿದ್ದಾರೆ ಅಂತ ಅಂದ್ಕೊಂಡ್ರಾ? ಸೊ ಸಂಜೆ ನಾವು ಇನ್ನೇನು ರುಬ್ತೀವಿ ಅನ್ನೋವಾಗ ಜೋಳದ ಹಿಟ್ಟನ್ನು ಹಾಕಿ ಕಲಿಸ್ಬೇಕಾಗತ್ತೆ. ಇದು ಜೋಳದ ರೊಟ್ಟಿ ಎಲ್ಲ ಮಾಡ್ತಾರಲ್ಲ ಉತ್ತರ ಕರ್ನಾಟಕ ಸೈಡವರು, ಅದೇ ಜೋಳದ ಹಿಟ್ಟು ಇದು. 2 ಕಪ್ ಆಗುವಷ್ಟು, ನಾವು ಯಾವ ಕಪ್ನಲ್ಲಿ ಅಕ್ಕಿ ತೊಗೊಂಡಿದ್ವಲ್ಲ ಅದೇ ಕಪ್ನಲ್ಲಿ 2 ಕಪ್ ಆಗುವಷ್ಟು ಒಂದು ಪಾತ್ರೆಗೆ ಹಾಕ್ಕೊಂಡಿದ್ದೀನಿ. ಇದಕ್ಕೆ ಗಂಟಿಲ್ಲದೆ ಇರೋ ರೀತಿ ಕಲಸೋ ಅಷ್ಟು ಎಷ್ಟು ಅವಶ್ಯಕತೆ ಇದೆಯೋ ಅಷ್ಟು ಮಾತ್ರ ನೀರನ್ನು ಹಾಕ್ಕೋಬೇಕು. ನೋಡಿ, ಈ ರೀತಿ ಸ್ವಲ್ಪ ತೆಳುವಾಗೇ ಏನು ಗಂಟಿಲ್ಲದೆ ಇರೋ ರೀತಿ ಕಲಸಿ ಇಟ್ಕೊಂಡಿದ್ದೀನಿ. ಇವಾಗ ಈ ಕಡೆ ಅಕ್ಕಿ, ಬೇಳೆ ಹಾಗೆ ಅವಲಕ್ಕಿ ಏನು ನೆನೆಸಿಟ್ಕೊಂಡಿದ್ನಲ್ಲ ಅದನ್ನು ಮಿಕ್ಸರ್ ಜಾರಿಗೆ ಹಾಕಿ ನುಣ್ಣದಾಗಿ ರುಬ್ಬಿಟ್ಕೋಬೇಕು. ಸೇಮ್ ಜೋಳದ ಹಿಟ್ಟಿನ ಬದಲಾಗಿ ನೀವು ಗೋಧಿ ಹಿಟ್ಟನ್ನಾದ್ರ ಯೂಸ್ ಮಾಡಿಕೊಂಡ್ರೆ ಗೋಧಿ ದೋಸೆ ಆಗುತ್ತೆ, ರಾಗಿ ಹಿಟ್ಟನ್ನು ಯೂಸ್ ಮಾಡಿಕೊಂಡ್ರೆ ರಾಗಿ ದೋಸೆ ಆಗುತ್ತೆ. ಸೊ ನೋಡಿ, ನೆನೆಸಿಟ್ಕೊಂಡಿದ್ದಂಥ ಅಕ್ಕಿ ಬೇಳೆನ 2 ಬ್ಯಾಚಲ್ಲಿ ನುಣ್ಣದಾಗಿ ರುಬ್ಬಿ ಸೇರಿಸಿದ್ದೀನಿ. ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ನೀಟಾಗಿ ಕಲಸಿಟ್ಕೊಳ್ಳಿ. ಸ್ವಲ್ಪ ತೆಳುವಾಗೇ ಇರಲಿ ಇದು, ತುಂಬ ಗಟ್ಟಿ ಬೇಡ. ನೋಡಿ, ಈ ಹದದಲ್ಲಿ ಇರಲಿ. ನೀವು ಸೆಟ್ ದೋಸೆ ಬೇಕಾದ್ರೂ ಮಾಡ್ಕೋಬೋದು, ನಾರ್ಮಲ್ ಗರ್ಗರಿ ಆಗಿರೋವಂಥ ದೋಸೆ ಬೇಕಾದ್ರೂ ಮಾಡ್ಕೋಬೋದು. ಆದರೆ ಟೇಸ್ಟಲ್ಲಂತೂ ಒಂಚೂರು ಗೊತ್ತಾಗಲ್ಲ ಇದರಲ್ಲಿ ಜೋಳ ಯೂಸ್ ಮಾಡಿದ್ದೀವಿ ಅಂತ. ಸೊ ಇದನ್ನು ಇಡೀ ರಾತ್ರಿ ಫರ್ಮೆಂಟ್ ಆಗಲಿಕ್ಕೆ ಬಿಟ್ಬಿಡೋಣ. ಸೊ ಇವಾಗ ನೆಕ್ಸ್ಟ್ ಡೇ ಮಾರ್ನಿಂಗ್ ಬನ್ನಿ ಯಾವ ರೀತಿ ಆಗಿದೆ ಹಿಟ್ಟು ಅಂತ ತೋರಿಸ್ತೀನಿ. ಚೆನ್ನಾಗಿ ಹುಳಿ ಬಂದಿತ್ತು. ಹಿಂದಿನ ದಿನ ನಾನು ನೆನೆಸಿಟ್ಟಿದ್ನಲ್ಲ ಅದಕ್ಕಿಂತನೂ ಸ್ವಲ್ಪ ಗಟ್ಟಿಯಾಗಿತ್ತು ಹಿಟ್ಟು. ನಿಮಗೆ ಬೇಕು ಅನಿಸಿದ್ರೆ ಸ್ವಲ್ಪ ಸೋಡಾ ಹಾಕಿ ಮಿಕ್ಸ್ ಮಾಡ್ಕೋಬೋದು. ತುಂಬ ನಮಗೆ ಸಾಫ್ಟಾಗಿ ತೂತ ತೂತ ಬರಬೇಕು ದೋಸೆ ಅಂತಾದರೆ ಸ್ವಲ್ಪ ನೀವು ಸೋಡಾನ ಮಿಕ್ಸ್ ಮಾಡ್ಕೊಳ್ಳಿ. ಬಟ್ ನಾನಿಲ್ಲಿ ಸೋಡಾ ಏನು ಯೂಸ್ ಮಾಡ್ತಾಯಿಲ್ಲ. ಇವತ್ತು ದೋಸೆಗೆ ಕಾಂಬಿನೇಷನ್ ಆಗಿ ಕಡಲೆ ಬೀಜ ಹಾಗೆ ಕಾಯಿನ ಹಾಕಿ ಚಟ್ನಿ ಮಾಡಿದ್ದೆ. ಈ ಚಟ್ನಿ ರೆಸಿಪಿ ನೆಕ್ಸ್ಟ್ ಯಾವಾಗಾದರೂ ಒಂದು ಸಲ ತೋರಿಸ್ತೀನಿ. ಇವಾಗ ದೋಸೆ ಮಾಡ್ಕೊಳ್ಳೋಣ. ದೋಸೆ ಮಾಡೋದಕ್ಕೆ ಕಾಸ್ಟ್ ಐರನ್ ತವಾನ ಯೂಸ್ ಮಾಡೋದು ನಾನು. ಈ ದೋಸೆ ಪ್ಯಾನ್ ಯೂಸ್ ಮಾಡಿದಾಗಲೆಲ್ಲನೂ ಸುಮಾರು ಜನ ಕೇಳಿರ್ತೀರ ಎಲ್ಲಿ ತೊಗೊಂಡಿದ್ದು ಅಂತ. ಇದನ್ನು ನಾನು ಅಮೆಜಾನ್ನಲ್ಲಿ ತೊಗೊಂಡಿದ್ದು. Indus Valley cast iron dosa tawa ಅಂತ ನೀವು ಸರ್ಚ್ ಮಾಡಿದ್ರೆ ಬರುತ್ತೆ.
ಸ್ವಲ್ಪ ಬಿಸಿ ಆಗ್ತಿದ್ದ ಹಾಗೆಯೇ ಎಣ್ಣೆ ಹಚ್ಚಿಬಿಟ್ಟು 1.5 ಸೌಟ ಆಗುವಷ್ಟು ಹಿಟ್ಟನ್ನು ಹಾಕಿ ಸ್ವಲ್ಪ ದಪ್ಪದಾಗೇ ಹಾಕೋತಾ ಇದ್ದೀನಿ ನಾನು. ಸ್ವಲ್ಪ ಮೇಲ್ಗಡೆ ಎಲ್ಲ ದೋಸೆ ಡ್ರೈ ಆದ ನಂತರ ನಿಮಗೆ ಎಣ್ಣೆ ಬೇಕು ಅಂದರೆ ಎಣ್ಣೆ, ಸ್ವಲ್ಪ ತುಪ್ಪ ಯಾವುದನ್ನಾದರೂ ಸ್ವಲ್ಪ ಹಾಕ್ಕೋಬೋದು. ನಾನಿಲ್ಲಿ ನನ್ನ ಮಗನಿಗೆ ಹಾಗೆ ಹಸ್ಬೆಂಡ್ಗೆ ತುಪ್ಪ ಹಾಕ್ತಾಯಿದ್ದೀನಿ. ಸೊ ನೋಡಿ, ಮೀಡಿಯಮ್ ಫ್ಲೇಮ್ನಲ್ಲಿ ಸ್ವಲ್ಪ ಗರಿ ಗರಿ ಆಗೋವರೆಗೆ ಬಿಟ್ಬಿಟ್ಟು ಫೋಲ್ಡ್ ಮಾಡಿಕೊಂಡ್ರೆ ರೋಸ್ಟ್ ಆಗಿರೋವಂಥ ದೋಸೆ ರೆಡಿ ಆಗುತ್ತೆ. ಇದನ್ನು ನೀವು ಸೆಟ್ ದೋಸೆ ಥರ ಹಾಕ್ಕೊಂಡು ಎರಡೂ ಕಡೆನೂ ಬೇಯಿಸ್ಕೋಬೋದು, ಚೆನ್ನಾಗಿರುತ್ತೆ. ಹಿಟ್ಟು ಕಲರಲ್ಲಿ ಸ್ವಲ್ಪ ಬ್ರೌನಿಷ್ ಕಲರಾಗಿ ಬರುತ್ತೆ, ಜೋಳದ ಹಿಟ್ಟನ್ನು ಸೇರಿಸಿರ್ತೀವಲ್ವ ಹಾಗಾಗಿ. ಅದರ್ವೈಸ್ ಟೇಸ್ಟಲ್ಲೂ ಗೊತ್ತಾಗೋದಿಲ್ಲ ನಮಗೆ ಇದರಲ್ಲಿ ಜೋಳದ ಹಿಟ್ಟನ್ನು ಮಿಕ್ಸ್ ಮಾಡಿ ದೋಸೆ ಮಾಡಿರ್ತೀವಿ ಅಂತ. ತುಂಬಾ ಚೆನ್ನಾಗಿ ಸಾಫ್ಟಾಗಿರುತ್ತೆ, ಡಿಫ್ರೆಂಟ್ ಟೈಪ್. ಯಾರಾದರೂ ಮನೆಯಲ್ಲಿ ಜೋಳದ ಹಿಟ್ಟು ಇಟ್ಕೊಂಡು ಅಕಸ್ಮಾತ್ ರೊಟ್ಟಿ ಮಾಡೋಕ್ಕೆ ಬರ್ತಾ ಇಲ್ಲ, ಜೋಳದ ಹಿಟ್ಟು ತಂದುಬಿಟ್ಟಿದ್ದೀವಿ ಏನಪ್ಪ ಮಾಡೋದು ಅಂತ ಅಂದರೆ ಈ ರೀತಿ ದೋಸೆ ಮಾಡ್ಕೊಳ್ಳಿ, ಚೆನ್ನಾಗಿರುತ್ತೆ. ನೆಕ್ಸ್ಟ್ ಇಲ್ಲಿ ನನಗೆ ದೋಸೆ ಮಾಡ್ಕೋತಾ ಇದ್ದೀನಿ. ನಾನು ಯಾವಾಗಲೂ ಚಟ್ನಿ ಮಾಡಿದಾಗ ಯೂಶ್ವಲಿ ಇದೇ ರೀತಿ ದೋಸೆ ಮಾಡ್ಕೊಳ್ಳೋದು. ಸೊ ಹಾಗಾಗಿ ಇಲ್ಲಿ ತೋರಿಸ್ತಾ ಇದ್ದೀನಿ. ನನಗೆ ಚಟ್ನಿ ದೋಸೆ ಅಂದರೆ ತುಂಬಾ ಇಷ್ಟ. ದೋಸೆ ಸ್ವಲ್ಪ ಮೇಲ್ಗಡೆ ಡ್ರೈ ಆಗ್ತಾ ಇದ್ದ ಹಾಗೆ ಚಟ್ನಿನ ಸ್ವಲ್ಪ ಜಾಸ್ತಿನೇ ಇಡೀ ದೋಸೆಗೆ ಪೂರ್ತಿ ಈ ರೀತಿ ಸ್ಪ್ರೆಡ್ ಮಾಡಿಬಿಟ್ಟು ಮೇಲ್ಗಡೆ ಸ್ವಲ್ಪ ಎಣ್ಣೆ, ತುಪ್ಪ ಏನೇನಾದರೂ ಹಾಕ್ಬಿಟ್ಟು ಪೂರ್ತಿ ಲೋ ಫ್ಲೇಮ್ ಮಾಡಿ ಬಿಟ್ಬಿಡ್ತೀನಿ. ಲೋ ಫ್ಲೇಮ್ನಲ್ಲಿ ಸಖತ್ ಗರಿ ಗರಿ ಆಗೋವರೆಗೂ ಬಿಟ್ಬಿಟ್ಟು ಆ ನಂತರ ಇದನ್ನು ತೆಗೆದು ಸರ್ವ್ ಮಾಡ್ಕೊಳ್ಳಿ. ಸಖತ್ ಟೇಸ್ಟಿಯಾಗಿರುತ್ತೆ ಈ ಚಟ್ನಿ ದೋಸೆ. ನನಗಂತೂ ತುಂಬಾ ಇಷ್ಟ. ಒಂದು 3ರಿಂದ 4 ಅಂತೂ ಹೋಗೇ ಹೋಗುತ್ತೆ. ನಾವು ನಿಧಾನಕ್ಕೆ ತಿನ್ನೋ ಅಷ್ಟರಲ್ಲಿ ಇನ್ನೊಂದು ಲೋ ಫ್ಲೇಮ್ನಲ್ಲಿ ಹಾಗೆ ಬಿಟ್ಬಿಟ್ರೆ ಗರಿಗರಿಯಾಗುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಕ್ರಿಸ್ಪಿಯಾಗಿ ಆಗಿದೆ ಅಂತ. ಪ್ಲೇನ್ ದೋಸೆ ತಿನ್ನೋದಕ್ಕಿಂತ ಈ ರೀತಿ ಚಟ್ನಿ ದೋಸೆ ನನಗಿಷ್ಟ ಆಗುತ್ತೆ ಅಂತ ಹೇಳಿ ತೋರಿಸ್ತಾ ಇದ್ದೀನಿ ಅಷ್ಟೇ. ಒಂದ್ಸಲ ಟ್ರೈ ಮಾಡಿ, ಎಲ್ಲ ಚಟ್ನಿ ದೋಸೆನೂ ನೀವು ಇದೇ ರೀತಿ ತಿಂತೀರಾ, ಅಷ್ಟು ಅಡಿಕ್ಟ್ ಆಗಿಬಿಡ್ತೀರಾ ಇದ್ರ ಟೇಸ್ಟಿಗೆ ನೀವು. ಯಾವಾಗಲೂ ಒಂದೇ ಥರ ದೋಸೆ ಟ್ರೈ ಮಾಡ್ತಾಯಿದ್ರೆ ನೀವು ಡಿಫ್ರೆಂಟ್ ವೆರೈಟೀಸ್ ಆಫ್ ದೋಸೆ ಇದೆ. ಹುರುಳಿಕಾಳಿನ ದೋಸೆ, ಸ್ವೀಟ್ ಕಾರ್ನ್ ದೋಸೆ. ನಾನು ಮುಂದಿನ ವೀಡಿಯೋಗಳಲ್ಲಿ ಎಲ್ಲ ಥರದ ದೋಸೆನೂ ತಿಳಿಸ್ತೀನಿ ಯಾವ ರೀತಿ ಮಾಡೋದು ಅಂತ. ಮತ್ತೆ ಸಿಗ್ತೀನಿ ಇನ್ನೊಂದು ಕುಕ್ಕಿಂಗ್ ಬ್ಲಾಗ್ನಲ್ಲಿ. ಅಲ್ಲಿವರೆಗೆ ಟೇಕ್ ಕೇರ್.